ಯೂಟ್ಯೂಬ್ ಯಾರ್ಯಾರೆಲ್ಲ ಬರಬೇಕು ಅಂತ ಇದ್ದೀರಾ ಅವ್ರಿಗೆ ಈ ಒಂದು ವಿಡಿಯೋ ಮಾಡೋಣ ಅಂತ. ಸೊ ಈ ಒಂದು ವಿಡಿಯೋ ತುಂಬ ಇಂಪಾರ್ಟೆಂಟ್ ವಿಡಿಯೋ. ಯಾರ್ಯಾರೆಲ್ಲ ಚಾನಲ್ ಕ್ರಿಯೇಟ್ ಮಾಡ್ತೀರಾ, ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ನೋಡಿ. ಯಾಕೆಂತಂದರೆ ಒಂದು ಮನೆ ಚೆನ್ನಾಗಿ ನಿಂತ್ಕೋಬೇಕು ಅಂತಂದರೆ ದೇಸ್ಮಟ್ಟ ಕರೆಕ್ಟಾಗಿ ಹಾಕಿರಬೇಕು. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ದೇಸ್ಮಟ್ಟನೇ ಇಂಪಾರ್ಟೆಂಟು. ಸೊ ಹಾಗಾಗಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋರಿಗೆ ಫಸ್ಟು ದೇಸ್ಮಟ್ಟದ ಬಗ್ಗೆ ನಾನು ಇವಾಗ ಮಾತಾಡಬೇಕು ಅಂತ ಬಂದಿದ್ದೀನಿ. Okay, so first of all ಯೂಟ್ಯೂಬಲ್ಲಿ ಒಂದು ಚಾನಲ್ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿರೋರಿಗೆ ಸೊ ಒಳ್ಳೇದಾಗಲಿ ನನ್ನ ಕಡೆಯಿಂದ, ಆಲ್ the best ಎಲ್ರಿಗೂ ಕೂಡ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತೀನಿ ಅಂತ ಒಂದು ಯೋಚನೆ ಮಾಡಿದ್ದೀರಲ್ಲ, ಸೊ ಗುಡ್. ಬಟ್ ಆದರೆ ನಾನು ನಿಮಗೆ ಕೊಡುವಂಥ ಫಸ್ಟ್ ಅಡ್ವೈಸ್ ಏನಪ್ಪ ಅಂತಂದರೆ, ಯೂಟ್ಯೂಬಲ್ಲಿ ಯಾರನ್ನೂ ಕೂಡ ಟ್ರಸ್ಟ್ ಮಾಡಬೇಡಿ, ಯಾರನ್ನೂ ಕೂಡ ನಂಬಬೇಡಿ ಗೈಸ್. ಈ ನಂಬಿಕೆನೇ ನಿಮ್ಮನ್ನು ಹಾಳು ಮಾಡುತ್ತೆ. ಯೂಟ್ಯೂಬಲ್ಲಿ ನೀವು ತುಂಬ ಜನನ ನಿಮ್ಗೆ ಗೊತ್ತಿಲ್ಲದೇ ನೀವು ಟ್ರಸ್ಟ್ ಮಾಡಿಬಿಡ್ತೀರ. ಅವ್ರು ಯಾರು, ಅವ್ರು ಏನು, ಅವ್ರ ಬ್ಯಾಕ್ ಬ್ಯಾಕ್ಗ್ರೌಂಡ್ ಏನು, ಅವ್ರು ಏನು ಮಾಡ್ತಾರೆ, ಅವ್ರು ದಿನ ಬೆಳಗಾದ್ರೆ ಏನು ಕೆಲಸ, ಅವ್ರು ಹೆಂಗೆ ಬಂದಿದ್ದಾರೆ, ಇದೇನೂ ನೀವು ನೋಡಲ್ಲ. ಸುಮ್ಮನೆ ಅವ್ರು ನೋಡ್ತಾರೆ, ಚೆನ್ನಾಗಿ ಕಾಣ್ತಾರೆ, ಓಕೆ ಜೈ ಅನ್ಸೋಣ ಅಂತನ್ಬಿಟ್ಟು ನಂಬಿಡೋದು ಬೇಡ ಗೈಸ್. ನಂಬಿಕೆನೇ ನಿಮ್ಮನ್ನು ಹಾಳು ಮಾಡುತ್ತೆ. ನೋಡಿ, ನೂರು ಜನ ಇದ್ದರೆ ಅದರಲ್ಲಿ ತೊಂಬತ್ತೆಂಟು ಜನ ಎಲ್ಲ ಹಾಳಾಗಿರೋರೆ, ಇನ್ನಿಬ್ಬರು ಮಾತ್ರ ಪ್ಯೂರಾಗಿ ಡಿಸಿಪ್ಲಿನಡ್ ಆಗಿರ್ತಾರೆ ಅಷ್ಟೆ. ಅವ್ರು ಮಾತ್ರ ನಿಮಗೆ ಕರೆಕ್ಟಾಗಿರ್ತಾರೆ. ಅವ್ರು ಅವ್ರು ನಿಮಗೆ ಸಿಗಬೇಕು ಅಂತಂದರೆ ಗೊತ್ತಿಲ್ಲ ಅವ್ರು ಎಲ್ಲಿರ್ತಾರೋ, ಹೆಂಗಿರ್ತಾರೋ, ಅವ್ರು ಯಾವಾಗ ಸಿಗ್ತಾರೋ ಏನೋ, ಅದು ಯಾವುದು ಇಮ್ಯಾಜಿನೇಷನ್ ಮಾಡೋಕ್ಕಾಗಲ್ಲ. ಅದನ್ನ ನಾವು ಆನ್ the ಸ್ಪಾಟಲ್ಲಿ ನಾವು ಹೇಳೋಕ್ಕೂ ಆಗಲ್ಲ, ಆಯಿತಾ? ಇಬ್ಬರು ಎಲ್ಲೋ ಇರ್ತಾರೆ. ಈ ತೊಂಬತ್ತೆಂಟು ಜನ ನಿಮಗೆ ಸಿಕ್ಬಿಟ್ರೆ ಅದ್ರಲ್ಲಿ ಯಾರು ಒಬ್ಬರು ಸಿಕ್ಕರೆ ನಿಮ್ಮ ಲೈಫ್ ಹಾಳಾಯಿತು, ಹಾಳಾಯಿತು. ಯೂಟ್ಯೂಬ್ ಜರ್ನಿ ಏನು, ನಿಮ್ಮ ಲೈಫೇ, ಇಡೀ ಲೈಫೇ ಸ್ಪಾಯ್ಲ್ ಆದಂಗೆ, ಆಯಿತಾ? ಸೊ ಪ್ರತಿಯೊಂದು ಕೂಡ ನೀವು ಯಾರನ್ನು ನೋಡ್ತೀರಾ, ಯಾರನ್ನು ಫಾಲೋ ಮಾಡ್ತೀರಾ, ಏನೇನು ಕಲಿತಾ ಇದ್ದೀರಾ, ಇದೆಲ್ಲ ನೀವು ನೋಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾರನ್ನು ನೋಡ್ತೀರಾ, ಯಾರನ್ನು ಫಾಲೋ ಮಾಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಕರೆಕ್ಟಾಗಿರೋ ರೈಟ್ ಪರ್ಸನ್ಸ್ಗಳನ್ನ ಚೂಸ್ ಮಾಡ್ಕೊಳ್ಳಿ ಲೈಫಲ್ಲಿ, ಆಯಿತಾ? ಇಲ್ಲಿ ನಾನು ಆ youtuber ಪರಿಚಯ ಮಾಡ್ಕೋತೀನಿ, ಇವ್ ಯೂಟ್ಯೂಬರು ಪರಿಚಯ ಮಾಡ್ಕೊಳ್ಳಿ, ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ, ಅವರೇ ನಿಮಗೆ ಮೋಟಿವೇಶನ್ನು ಇಟ್ಕೊಳ್ಳಿ. ಬಟ್ ಆದರೆ ನೀವು ಬ್ಲೈಂಡಾಗಿ ಕಣ್ಣು ಮುಚ್ಕೊಂಡು ಅವ್ರನ್ನ ನಂಬೋದಾಗ್ಬೋದು, ಇನ್ನೊಂದಾಗ್ಬೋದು, ಮತ್ತೊಂದು ಮಾಡಬೇಡಿ. ಯಾಕೆಂತಂದರೆ ಇಲ್ಲಿ ಎಲ್ಲೋ ಒಳ್ಳೆ ಒಳ್ಳೆಯವರಾಗೆ ಕಾಣ್ತಾರೆ, ಎಲ್ಲರೂ ಕೂಡ ಕೆಟ್ಟ ಕೆಲಸ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ, ಕೆಟ್ಟ ಕೆಲಸನೂ ಮಾಡ್ತಾರೆ. ಪ್ಲಸ್ಸು ಮೈನಸ್ ಇದ್ರೇ ಒಂದು ಮನುಷ್ಯ ಫುಲ್ಫಿಲ್ ಆಗೋಕ್ಕೆ ಸಾಧ್ಯ. ನೀನು ಒಳ್ಳೇದು ಮಾಡಬೇಕು, ಕೆಟ್ಟದ್ದು ಮಾಡಬೇಕು. ಒಳ್ಳೇದೆಲ್ಲಿ ಮಾಡ್ಬೇಕು ಅಲ್ಲಿ ಮಾಡಬೇಕು, ಕೆಟ್ಟದ್ದು ಏನು ಮಾಡ್ಬೇಕು ಅದು ನೀನು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಬೇಕು, ಆಯಿತಾ? ಸೊ ನೀನು ಒಳ್ಳೆಯವನಾಗಿದ್ದರೆ ಲೈಫಲ್ಲಿ ಜಗತ್ತಲ್ಲಿ ನಿನಗೆ ಬೆಲೆ ಇಲ್ಲ, ಆಯಿತಾ? ಒಳ್ಳೆಯವನಾಗಿದ್ದರೆ ನಿನ್ನ ಲೈಫ್ ಮುಂದುವರಿಯಲ್ಲ, ನೀನೇ ಕೊನೆ ಆಗ್ತೀಯ. ಕೆಟ್ಟದ್ದು ಎಲ್ಲಿ ಮಾಡ್ಬೇಕು ಅದು ಕೆಟ್ಟದ್ದು ನೀನು ನಾನು ಮಾಡಿದಾಗ ಸೊ ನಿನ್ನ ಲೈಫ್ ಮುಂದುವರಿಯುತ್ತೆ. ಸೊ ಇಲ್ಲಿ ನಾನು ಹೇಳ್ತಾ ಇರೋದು ಕೆಟ್ಟದು ಅಂತಂದರೆ ಯಾರಿಗೋ ಹೊಡಿಯ, ಐ ತಲೆ ತಲೆ ಮೇಲೆ ಹೊಡಿಯ, ಐ ಕೊಡ ದುಡ್ಡು ಅಂತ ಅನ್ನೋದು ಹಂಗಲ್ಲ, ಆಯಿತಾ? ಸೊ ನಮಗೆ ಅನ್ಸುತ್ತಲ್ಲ ಇದು ಏ ಇದು ಕೆಟ್ಟದು ಅಂತ. ಸೊ ಅದೇನು ಮಾಡ್ಬೇಕು, ಆ ಶೇರ್ಸ್ ಕರೆಕ್ಟಾಗಿ ಮಾಡ್ಬೇಕಷ್ಟೇ, ಇನ್ನೇನಿಲ್ಲ, ಆಯಿತಾ? ಸೊ ಈಗ ನಮ್ಮನ್ನು ಯಾರೋ ಕರೆಕ್ಟಾಗಿ ಮಾತಾಡ್ಸ್ತಾರೆ ಅಂದಾಗ ನಾವು ಕರೆಕ್ಟಾಗಿ ಮಾತಾಡಿಸ್ಬೇಕು. ಕೆಟ್ಟದಾಗಿ ಮಾತಾಡ್ಸ್ತಾರೆ, ಕಾಲು ಎಳಿತಾರೆ ಅಂತ ನಾವು ಕಾಲು ಎಳಿಬೇಕು. ಏನ್ಲ ಅಂತಮ್ಮ, ಏಯ್ ಏನ್ಲ ಹೇಳ, ಓಲಾ ಬಲ, ಏಯ್ ಹೋಗಲ್ಲೇ, ಹಿಂಗೆ.
ಆಯಿತಾ? ಸೊ ಇಲ್ಲಿ ಯಾರೂ ಒಳ್ಳೆಯವರಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಬ್ಬರು ಕೂಡ. ಸೊ ಹಾಗಾಗಿ ಯಾರನ್ನೂ ಕೂಡ ಟ್ರಸ್ಟ್ ಮಾಡೋಕೆ ಹೋಗ್ಬೇಡಿ. ಅದರಲ್ಲೂ ಈ ಯೂಟ್ಯೂಬರ್ಸ್ಗಳನ್ನ ನೀವು ಎಲ್ಲೋ ರೇರ್ ಗೈಸ್, ನಿಮ್ಗೆ ಒಳ್ಳೇದು ಬಯಸೋದು ಒಳ್ಳೇದು ಮಾಡೋದು ಇದೆಲ್ಲ ತುಂಬ ರೇರು. ಈಗ ನೋಡಿ, ನನಗೆ ಐವತ್ತು ಸಾವಿರ ಇರ್ತಾರೆ, ಇವ್ನಿಗೆ ಒಂದು ಲಕ್ಷ ಇರ್ತಾರೆ, ನೀವು ಅವ್ರನ್ನ ಪರಿಚಯ ಮಾಡ್ಕೊಬಿಡ್ತೀರಾ. ಈ ಒಂದು ಲಕ್ಷ ಇರೋನಿಗೆ ನಿಮ್ಮ ಮೇಲೆ ಕಣ್ಣಿರುತ್ತೆ, ಇವನೇನಾದ್ರು ನಮ್ಮ ಸೈಡ್ ಹೊಡೆದ್ಬಿಡ್ತಾನ ಗುರು, ಒಂದು ಲಕ್ಷ ರೀಚ್ ಆಗ್ಬಿಟ್ಟು ನನ್ನೇ ಬೀಟ್ ಹೊಡೆದ್ಬಿಟ್ಟು ಸಬ್ಸ್ಕ್ರೈಬರ್ಸಲ್ಲಿ ನನ್ಕಿಂತ ಮುಂದಕ್ಕೆ ಹೊಂಟೋಗ್ತಾನ, ಕಣ್ಣಿಟ್ಟಿರ್ತಾನ ಅವನು, ನಿಮಗೆ ಗೊತ್ತಾಗಲ್ಲ ಅಷ್ಟೇ. ನನ್ನ ನನ್ನ ಮೇಲೆ ಯಾರೂ ಕಣ್ಣಿಡೋಕ್ಕೆ ಸಾಧ್ಯ ಇಲ್ಲ, ಇಟ್ಟರೂ ಏನೂ ಪ್ರಯೋಜನ ಇಲ್ಲ. ಆ್ಯಂಡ್ ನಾನು ಯಾರ ಮೇಲೂ ಕಣ್ಣಿಡೋಕ್ಕೂ ಹೋಗಲ್ಲ. ಯಾಕೆ ಹೇಳಿ, ನನಗೆ ಯಾರೂ ಅಷ್ಟು ಪರಿಚಯನೇ ಇಲ್ಲ. ಪರಿಚಯ ಇಲ್ಲ ಅಂತಲ್ಲ, ಮಾಡ್ಕೋಬೋದು, ಬಟ್ ನಾನು ಯಾರೂ ಮಾಡ್ಕೊಳಕ್ಕೆ ಹೋಗಲ್ಲ ಜಾಸ್ತಿ, ನನಗೆ ಯಾರೂ ಟಚ್ ಇಲ್ಲ. ಸೊ ಹಾಗಾಗಿ ನನ್ನ ಮೈಂಡ್ ಸೆಟಲ್ಲಿ ಇದು ಓಡೋದೇ ಇಲ್ಲ. ಅಯ್ಯೋ ಅವ್ನು ಬೆಳೆದ್ನ, ಏ ಅವ್ನಿಗೆ ಎಷ್ಟು ವ್ಯೂಸ್ ಬಂತು, ಅವ್ನು ಎಷ್ಟು ದುಡ್ಡು ಮಾಡ್ತಾವನೆ, ಅವ್ನು ಏನು ತಗೊಂಡ, ಬಸ್ ತಗೊಂಡ, ಕಾರ್ ತಗೊಂಡ, ಬೈಕ್ ತಗೊಂಡ, ಯೋಚನೆ ಇಲ್ಲ guys. None of my business. Okay, so ಇಲ್ಲಿ ನಾನು ನನ್ನ ಬೆಳವಣಿಗೆ ನಾನು ಏನು ಮಾಡ್ಬೇಕು ಅದ್ರ ಕಡೆ ಅಷ್ಟೇ ಫೋಕಸ್ ನಂದು, ಆಯಿತಾ? ಸೊ ಹಾಗಾಗಿ ಸೊ ನಿಮ್ಮ ಸರೌಂಡಿಂಗ್ಸಲ್ಲಿ ಸ್ವಲ್ಪ ಜನ ಮಾತ್ರ ಮಡಿಕೊಳ್ಳಿ, ಆಯಿತಾ? ಆ ಸ್ವಲ್ಪ ಜನದಲ್ಲೂ ಕರೆಕ್ಟಾಗಿರೋರು ಇದ್ದಾರೆ ಅಂತ ನೋಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅವರೇ ನಿಮ್ಮ ಮಣ್ಣು ಮುಕ್ಕಿಸ್ತಾರೆ ಒಂದಿನ. ಯಾರನ್ನು ಕೂಡ ಟ್ರಸ್ಟ್ ಮಾಡೋಕೆ ಹೋಗ್ಬೇಡಿ. ನೀವು ಟ್ರಸ್ಟ್ ಮಾಡಬೇಕಾಗಿರೋದು ಕೇವಲ ನಿಮ್ಮ ಪೇರೆಂಟ್ಸ್ಗಳನ್ನ ಮಾತ್ರ. ಇಪ್ಪತ್ತೊಂಬತ್ತು ವರ್ಷ ಸ್ಟಾರ್ಟ್ ಆಗಿದೆ ನನಗೆ. ನಮ್ಮ ಮನೇಲಿ ನಾನು ಊಟ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ಏನು ಊಟ ಮಾಡಲ್ಲ. ಯಾಕೆ ಹೇಳಿ? ಊಟ ಹಾಕ್ತಾ ಇರೋದು ನಮ್ಮ ಮನೆಯವರು. ನಮ್ಮ ಮನೇಲಿ ನನಗೆ ಅನ್ನದಲ್ಲಿ ವಿಷ ಹಾಕ್ತಾರೆ ಅಂತ ನನಗೆ ಯೋಚನೆನೂ ಕೂಡ ಬರಲ್ಲ. ಯಾಕೆ ಹೇಳಿ? ಅದೊಂದು ಟ್ರಸ್ಟ್. ನಮ್ಮ ಮನೆಯವರು ಅಷ್ಟು ವರ್ಷ ನಾನು ಬೆಳೆಸಿದ್ದಾರೆ. ನಮ್ಮ ಮನೇಲಿ ನೂರು ವರ್ಷ ನಾನು ಬದುಕಿದ್ರು ನಮ್ಮ ಮನೇಲಿ ಊಟ ಹಾಕ್ತಾರೆ, ಯಾವತ್ತೂ ವಿಷ ಹಾಕಲ್ಲ ಅನ್ನೋ ನನಗೆ ಗ್ಯಾರಂಟಿ ಇದೆ. ನಾನು ಕಣ್ಣು ಮುಚ್ಕೊ ಊಟ ಮಾಡ್ತೀನಿ. ಆದರೆ ಹೊರಗಿನವ್ರು ಹಂಗಲ್ಲ, ಯಾವಾಗ ಏನು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಸ್ವಲ್ಪ ಯೂಟ್ಯೂಬಲ್ಲಿ ಯಾರ ಜೊತೆನಾದರೂ ಟಚಲ್ಲಿದ್ದೀರಾ, ಯಾರನ್ನಾದರೂ ಟ್ರಸ್ಟ್ ಮಾಡ್ತಾಯಿದ್ದೀರಾ ಅಂತಂದರೆ ಸ್ವಲ್ಪ ಹುಷಾರಾಗಿರ್ಬೇಕು ಗೈಸ್. ಅದರಲ್ಲೂ ಇನ್ಫ್ಲೂಯೆನ್ಸರ್ಸ್ ಲೈಫಲ್ಲಂತೂ ತುಂಬ ಏನೇನೋ ವಿಷಯಗಳು ನಡೀತಾ ಇರುತ್ತೆ, ಅದು ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ. ಸೊ ಹಾಗಾಗಿ ರೈಟ್ ಪರ್ಸನ್ಸ್ಗಳನ್ನ ಚೂಸ್ ಮಾಡಿಕೊಂಡು ಸೊ ಚೆನ್ನಾಗಿರಿ, ಆಯಿತಾ? ಆಮೇಲೆ ಪ್ರತಿಯೊಬ್ಬರು ಕೂಡ ರೆಸ್ಪೆಕ್ಟ್ ಕೊಡಿ, ಒಳ್ಳೇದನ್ನು ಬಯಸಿ ಒಳ್ಳೇದನ್ನು ಮಾಡಿ ಅಷ್ಟೇ, ಸಿಂಪಲ್ ಗೈಸ್. ಇಲ್ಲಿ ಏನು ಯಾರಿಂದನೂ ಏನು ತಗೊಳ್ಳೋದು ಕೊಡೋದು ಏನೂ ಇರಲ್ಲ, ಆಯಿತಾ? ಸೊ ನೀವು ಹೆಂಗೆ ಟ್ರೀಟ್ ಮಾಡ್ತೀರಾ ಅವ್ರು ನಿಮ್ಮನ್ನು ಹಂಗೆ ಟ್ರೀಟ್ ಮಾಡ್ತಾರೆ. ಸೊ ಹಾಗಾಗಿ ಆದಷ್ಟು ಒಳ್ಳೇದು ಮಾಡಿ, ಆಯಿತಾ? ಒಳ್ಳೆ ಥರ ಮಾತಾಡಿಸಿ, ಚೆನ್ನಾಗಿ ಮಿಂಗಲ್ ಆಗಿ ಎಲ್ಲರ ಜೊತೆನೂ ಚೆನ್ನಾಗಿರಿ, ಆಯಿತಾ? ನಿಮ್ಗೆ ಯಾರಾದರೂ ಡೆಸ್ಟ್ರಾಯ್ ಮಾಡೋಕೆ ನಿಮ್ಮನ್ನು ಬರ್ತಾವ್ರೆ ಅಂದರೆ ಅವರಿಂದ ದೂರ ಆಗಿ ಅಷ್ಟೇ, ದೂರ ಇರಿ ಅಷ್ಟೇ, ಸಿಂಪಲ್, ಆಯಿತಾ? ಸೊ ಯಾರಿಗೂ ಏನು ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ, ಆ್ಯಂಡ್ ಯಾರಿಗೂ ಅವರು ಏನು ನಿಮ್ಮಿಂದ ಏನು ತಗೊಳ್ಳೋ ಅವಶ್ಯಕತೆಯೂ ಕೂಡ ಇರೋದಿಲ್ಲ, ಆಯಿತಾ? ಸೊ ಯೂಟ್ಯೂಬಲ್ಲಿ ಯಾರ ಮೇಲೂ ಕೂಡ ಡಿಪೆಂಡ್ ಆಗೋಕ್ಕೆ ಹೋಗ್ಬೇಡಿ. ಇವರು ಇದ್ದಾರೆ, ಅವರಿದ್ದಾರೆ, ಯಾರು ಯಾವುದಕ್ಕೂ ಬರಲ್ಲ, ಓಕೆ? ಸೊ ಹಾಗಾಗಿ ಯೂಟ್ಯೂಬ್ ಮಾಡಬೇಕು ಅಂದ್ಕೊಂಡಿರೋರು ಸೊ ಈ ನಂಬಿಕೆ, ಅವರು ಇವ್ರ ಮೇಲೆ ನಂಬಿಕೆ ಇಡೋದು ಇದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. ಖಂಡಿತವಾಗ್ಲೂ ಒಳ್ಳೆ ಲೈಫ್ ಇದೆ ಯೂಟ್ಯೂಬಲ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I think ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಅಂದ್ಕೊಳ್ತೀನಿ. ಹೇಗನ್ನಿಸ್ತು ಈ ಒಂದು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.